ಚಾಮರಾಜನಗರ ಜಿಲ್ಲೆಯ ಪುಣಜನೂರು ಅರಣ್ಯ ವ್ಯಾಪ್ತಿಯ ಬೆಡುಗೋಳಿ ಎಸ್ಟೇಟ್ನಲ್ಲಿ ತಾಯಿಯಿಂದ ಬೇರ್ಪಟ್ಟ 3 ಹುಲಿ ಮರಿಗಳು ಅಕ್ಟೋಬರ್ 15ರಂದು ಪತ್ತೆಯಾಗಿದ್ವು. ಈ ವೇಳೆ ಒಂದು ಎನ್ಜಿಒಗೆ ಸೇರಿದ ಕೆಲವರು ಹುಲಿ ಮರಿಗಳನ್ನ ಕೈಯಲ್ಲಿ ಹಿಡಿದು ಸ್ಪರ್ಶಿಸಿ ವಿಡಿಯೋ ಚಿತ್ರೀಕರಿಸಿದ್ರು. ಆ ದೃಶ್ಯವನ್ನ ಎನ್ಜಿಒ ಒಂದು ತನ್ನ ಗ್ರೂಪ್ನಲ್ಲಿ ಹಂಚಿಕೊಂಡಿದೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಪ್ರಕಾರ ವನ್ಯಜೀವಿಗಳನ್ನ ಸ್ಪರ್ಶಿಸುವುದು ಹಾಗೂ ಅವುಗಳೊಂದಿಗೆ ಫೋಟೋ ವಿಡಿಯೋ ಮಾಡುವುದು ಕಾನೂನು ಬಾಹಿರ. ಮನುಷ್ಯ ಸ್ಪರ್ಶವಾದ ನಂತರ ತಾಯಿ ಹುಲಿ ಮರಿಗಳನ್ನ ಸೇರಿಸಿಕೊಳ್ಳುವುದಿಲ್ಲ ಎಂಬ ಕಾರಣವನ್ನ ಉಲ್ಲೇಖಿಸಿ ಸಾಮಾಜಿಕ ಹೋರಾಟಗಾರ ದಿನೇಶ್ ಕಲ್ಲಳ್ಳಿ ಈ ಕಾನೂನು ಉಲ್ಲಂಘನೆ ಕುರಿತು ಅರಣ್ಯ ಸಚಿವರಿಗೆ ಇಮೇಲ್ ಮತ್ತು ಪತ್ರದ ಮೂಲಕ ದೂರು ನೀಡಿ ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಅಲ್ಲಿಗೆ ಬರ್ತದೆ. ಹಾಲ್ಗಳು ಕೊಟ್ಟರೆ ಉಳಿಸ್ಕೋಬೋದು. ಜೊತೆಲಿ ಕರ್ಕೊಂಡು ಮಲ್ಕೋಬೇಕು ಬೆಡ್ಡಲ್ಲಿ ಬೆಚ್ಚಗೆ. ಆಗ
ಸಾಕ್ಬಿಟ್ರೆ ಹಂಗೆ ಇದ್ಬಿಡುತ್ತೆ ಅನ್ಸುತ್ತೆ ಸರ್.
ಹ್ಞೂ.